ಹಾಯ್ ನೋಡ್ರಿ, ನಾನಿವತ್ತು ಆಂಧ್ರ ಸ್ಟೈಲ್ ಒಳಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೆಂಗಂತ ತೋರಿಸ್ತೀನಿ. ಇದು ಭಾರಿ ಮಸ್ತ್ ಟೇಸ್ಟ್ ಇರ್ತೈತಿ. ನಾವು ಸಣ್ಣವರಿದ್ದಾಗೆಲ್ಲ ಹಾಗೆ ಬರೇ ಬಾಯಿಲೆನ ತಿಂತಿದ್ವಿ. ಇದು ಭಾರಿ ಟೇಸ್ಟ್ ಆಗ್ತೈತಿ. ಇದು ರಾಯಚೂರು ಸೈಡು, ಆ ಕಡೆ ಆಂಧ್ರ ಸೈಡು ಇದೇ ಥರ ಹಾಕ್ತಾರೆ. ಇದು ನಮ್ಮ ಚಿಕ್ಕಮ್ಮರು ಹಾಕ್ಕೊಟ್ರು ನನಗೆ. ಅದು ಮೊದಲಿಗೆ ಏನೇನು ಮಾಡ್ಬೇಕಂತ ಹೇಳ್ತೀನಿ ನೋಡ್ರಿ. ಈಗ ಮಾವಿನಕಾಯಿನ ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ಹಿಂಗೆ ವಾಟೆ ಸಮೇತ ಕಟ್ ಮಾಡ್ಕೋಬೇಕು. ಅದರೊಳಗಿಂದ ಕೇರು ಅದೆಲ್ಲ ತೆಗಿಬೇಕು. ಅದೊಂದು ಲೇಯರ್ ಪ್ಲಾಸ್ಟಿಕ್ ಥರ ಲೇಯರ್ ಇರ್ತೈತಿ, ಅದನ್ನು ಕ್ಲೀನಾಗಿ ತಕ್ಕೋಬೇಕು. ಈ ಮಾವಿನಕಾಯಿನ ಚಾಕುಲೆ ಹೆಚ್ಕೊಂಡು ಮಾಡಿದ್ರೆ ಅಷ್ಟು ರುಚಿ ಆಗಲ್ಲ, ಆಮೇಲೆ ಭಾಳ ದಿನ ಬರೋಂಗಿಲ್ಲ. ಈ ರೀತಿ ದೊಡ್ಡ ಇಳಿಗೆ ಮಣಿ ಇರ್ತೈತಲ್ಲ, ಈ ರೀತಿ ವಾಟೆ ಸಮೇತ ಹೆಚ್ಕೋಬೇಕು. ಅಂದ್ರೆ ಅದು ಭಾಳ ದಿನ ಬರ್ತೈತಿ, ಹಂಗೆ ರುಚಿನೂ ಚಲೋ ಇರ್ತೈತಿ. ನೋಡಿರಿ, ಈ ರೀತಿ ಹೆಚ್ಚಿಟ್ಕೋಬೇಕು. ಅದರೊಳಗಿನ ಕೇರು ಅದೆಲ್ಲ ನೀಟಾಗಿ ತಕ್ಕೋಬೇಕು. ನಿಮ್ಗೆ ಮನ್ಯಾಗ ಈ ರೀತಿ ಹೆಚ್ಕೊಳಕ್ಕಾಗಲ್ಲ ಅಂದ್ರೆ ಕೆಲವೊಂದು ಕಡೆ ಈ ರೀತಿ ಕಡ್ದು ಕೊಡೋರು ಇರ್ತಾರೆ, ಅಂತಲ್ಲಿ ಹೋಗಿ ಕಡಿಸ್ಕೊಂಬರ್ಬೋದು. ಅಲ್ಲೇ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು ಇವನ್ನ. ನೆಕ್ಸ್ಟು ಇವನ್ನ ಒಂದು ಕಾಟನ್ ಬಟ್ಟೆ ಒಳಗೆ ಹಿಂಗೆ ಆರಕ್ಕೆ ಬಿಟ್ಬಿಡ್ರಿ. ಒಟ್ಟು ನೀರಿನ ಅಂಶ ಒಟ್ಟು ಇರಬಾರ್ದು. ಅದೆಲ್ಲ ಪೂರ್ತಿ ಆರಿದ ಮೇಲೆ ಈಗ ಎಲ್ಲ ಮಸಾಲೆ ಹಾಕೋದು ಹೇಳ್ತೀನಿ ನೋಡಿರಿ. ಈ ಗ್ಲಾಸ್ ಅಳತಿಲೇ ಏನೈತಲ್ಲ, ಹೆಚ್ಚಿದ್ದು ಮಾವಿನಕಾಯಿ ಪೀಸ್ ಅದಾವಲ್ಲ, ಅದು 4 ಗ್ಲಾಸ್ ಆಗಿತ್ತು. ಆ 4 ಗ್ಲಾಸಿಗೆ 1 ಗ್ಲಾಸ್ನಷ್ಟು ಸಾಸ್ವೆ ಪುಡಿ, ಸಾಸ್ವೆ ಹಸಿದ ಹಾಕೋರಿ. ಹಸಿದ ಮಿಕ್ಸಿ ಮಾಡಿ ಅದರಲ್ಲೇ 1 ಗ್ಲಾಸ್ ಸಾಸ್ವೆ ಆಗಬೇಕು. 1 ಗ್ಲಾಸ್ನಷ್ಟು ಖಾರದ ಪುಡಿ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಉಪ್ಪು ಹಾಕ್ಕೋಬೇಕು. 1 ಗ್ಲಾಸ್ ಹಾಕಿದ್ರೆ ಒಂದು ಮುಕ್ಕಾಲು ಗ್ಲಾಸ್ಗಿನ್ನ ಒಂಚೂರು ಜಾಸ್ತಿ, 1 ಗ್ಲಾಸ್ಗಿನ್ನ ಕಡಿಮೆ ಉಪ್ಪು ಹಾಕ್ಕೋಬೇಕು. ನೆಕ್ಸ್ಟು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಈ ಹೆಚ್ಚಿದ್ದ ಮಾವಿನಕಾಯಿ ಪೀಸ್ಗಳನ್ನ ಹಾಕೋರಿ. ಇದು 4ಕ್ಕೆ ಅಳತಿ ಹೇಳ್ತೀನಿ ನೋಡಿರಿ ಇನ್ನೊಂದು ಸಲ. ಯಾವ ಅಳತಿ ತೊಗೊಂಡಿರ್ತೀರಲ್ಲ ಆ ಅಳತಿಲೇ ಇದು 4 ಗ್ಲಾಸ್, ನಾವು ತೊಗೊಂಡಿದ್ದು 4 ಗ್ಲಾಸ್ ಮಾವಿನಕಾಯಿ ಹೋಳಾಗಿದ್ವು. ಅದಕ್ಕೆ 1 ಗ್ಲಾಸ್ ಸಾಸ್ವೆ ಪುಡಿ, 1 ಗ್ಲಾಸ್ ಖಾರದ ಪುಡಿ, ಒಂದು ಮುಕ್ಕಾಲ್ಕಿನ್ನ ಒಂಚೂರು ಜಾಸ್ತಿ ಉಪ್ಪು, ಆಮೇಲೆ 1 ಟೀ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಮೆಂತೆ, ಆಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ. ಇದಕ್ಕೆ 2 ಗ್ಲಾಸಷ್ಟು ಎಣ್ಣೆ ಹಾಕ್ಕೋಬೇಕು. ನೀವು ಎಣ್ಣೆ ಯಾವ ಥರ ತೊಗೋಬೋದು, ಶೇಂಗಾ ಎಣ್ಣೆ, ಒಳ್ಳೆ ಎಣ್ಣೆ ಯಾವ ಥರ ತೊಗೋಬೋದು. 2 ಗ್ಲಾಸಷ್ಟು ಎಣ್ಣೆ ಹಾಕೋರಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ವರ್ಷಾನುಗಟ್ಲೆ ಇಟ್ಟರು ಏನೂ ಆಗೋದಿಲ್ಲ, ಆದ್ರೆ ಒಟ್ಟು ನೀರು ಮುಟ್ಟಿಸ್ಬಾರ್ದು.
ಇದು ಬಿಸಿ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ ಇದ್ರೆ ಭಾರಿ ಮಸ್ತ್ ಟೇಸ್ಟ್ ಆಗ್ತತಿ. ಈಗ ಇದನ್ನು ನೀವು ಭರಣಿ ಒಳಗಾರ ಹಾಕ್ಕೊಂಡು ಇಟ್ಕೋಬೋದು ಅಥವಾ ಯಾವ್ದಾದ್ರು ಡಬ್ಬಿ ಒಳಗಾರ ಹಾಕ್ಕೊಂಡು ಇಟ್ಕೋಬೋದು. ನೋಡಿರಿ, ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ಈ ರೀತಿ ಮಾಡೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.